ಜಾನಕಿ ಬಾ ಉಣ್ ಬಾ, ಯಾಕೆ ಇಡ ತಕೊಂಡಿಲ್ಲ?
ನಾನು ಉಂಬಲ್ಲ ಹೋಗು. ಹ್ಞೂ ನಾನು ಉಂಬಲ್ಲ.
ಯಾಕಪ್ಪ ಜಾನಕಿ, ಯಾಕಮ್ಮ ಯಾಕೆ ಊಟ ಮಾಡಲ್ಲ? ಹಾಂ, ಯಾಕೆ ಊಟ ಮಾಡಲ್ಲ? ಯಾಕೆ ಹೊಟ್ಟೆ ಹಸ್ತಿಲ್ವೇ? ಬಾರಮ್ಮ ಉಣ್ಣು, ಟೈಮಿಗೆ ಸರಿಯಾಗಿ ಉಣ್ಬೇಕು. ಹಾಂ, ಯಾರಿಗೂ ಹೇಳಿಲ್ಲ ನೀನು ಪ್ರೆಗ್ನೆಂಟ್ ಅಂತ. ಹಾಂ, ನೀನು ಉಂಡು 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 ದಪ್ಪ ಆಗ್ಬಿಟ್ರೆ ಹೊಟ್ಟೆ ಮುಂದಕ್ಕೆ ಬರುತ್ತಲ್ಲ, ಆವಾಗ ಗೊತ್ತಾಗುತ್ತೆ ಎಲ್ಲರಿಗೂ ಹಾಂ ನೀನು ಪ್ರೆಗ್ನೆಂಟ್ ಅಂತ.
ನನಗೆ ತಣ್ಣಗಾಗುತ್ತಲ್ಲ ಅಂಥದ್ದು ಬೇಕು. ಹ್ಞೂ ತಣ್ಣಗಾಗುತ್ತೆ, ನೀರಿಕ್ಕಿರೆ ತಣ್ಣಗಿರ್ತವೆ. ಹ್ಞೂ ಅಂಥದ್ದು ಬೇಕು.
ತಣ್ಣಂದು ಯಾತು?
ಪಿರಿಡ್ಜು ಪಿರಿಡ್ಜ್ ಬೇಕು. ಹ್ಞೂ ಪಿರಿಡ್ತಾರನ್ ಬಾ, ನನಗೆ ಪಿರಿಡ್ಜ ಅಂದರೆ ಭಾಳ ಆಸೆ. ಹ್ಞೂ ತಣ್ಣಗಿರ್ತದ್ರಕ್ಕೆ ಆತನ ಇಕ್ಕಿರೆ ತಣ್ಣಗಿರುತ್ತೆ. ಅದಕ್ಕೆ ಬಾ ಪಿಡ್ತಾರನ.
ಅಯ್ಯೋ ನಿಂದು ಒಳ್ಳೆ ಫ್ರಿಜ್ಜೇ, ಏನು ಫ್ರಿಡ್ಜು ಫ್ರಿಜ್ಜು ಫ್ರಿಜ್ಜು ಅಂತ ರಾಮ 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 ರಾಮ. ಏ ಹೋಗತ್ಲಾಗಿ. ಹ್ಞೂ ಹ್ಞೂ ಫ್ರಿಜ್ ತರಲ್ಲ ಅಂತ ಫ್ರಿಜ್ ತಂದಿಲ್ಲ ಅಂತ ಉಂದಂಗೆ ಕುಕ್ಕೊಂಡಿದ್ಯಾ ಮುಂಚ್ಕೊಂಡು ಬಾ. ಹಾಂ, ತಾಂಬರನ್ ಬಾ.
ಹ್ಞೂ ನೀನು ಬೋರೆ ಬೇಡ ಬೇಡ ಅಂತೀಯ, ನನಗೆ ತಾಂಬ, ನನಗೆ ಫ್ರಿಜ್ ಅಂದ್ರೆ ಇಷ್ಟ. ಹ್ಞೂ ಫ್ರಿಜ್ ತರೋಣ ಅಂದರೆ ಹ್ಞೂ ಫ್ರಿಜ್ ತರೋಣ. ಹ್ಞೂ ನನಗೆ ಫ್ರಿಜ್ಜು
ತಾಂಬರನ್ ಬಾ.
ಒಂದು ದುಡ್ಡೈತೆ. ಹ್ಞೂ ನನ್ನ ಬ್ಯಾಂಕಾಗೆ ದುಡ್ಡೈತೆ. ಹ್ಞೂ ಅಲ್ಗೋಗಿ ಬಿಡಿಸ್ಕೊಂಬರೋಣ, ಹೋಗಿ ಬಿಡಿಸ್ಕೊಂಬಂದು ತಗೊಂಬರೋಣ.
ಅಲ್ಲ, ಇವಾಗ ಇನ್ನೊಂದು ಎರಡು ದಿವಸ ಸುಮ್ಮನಿರು. ಗುಂಡಣ್ಣವ್ರಿಗೆ ಇನ್ನೊಂದು ಸ್ವಲ್ಪ ಕೆಲ್ಸಕ್ಕೆ ಹೋದರೆ ಒಂದು ಹದಿನೈದು ಸಾವಿರ ಆಗುತ್ತೆ. ಹದಿನೈದು ಸಾವಿರಕ್ಕೆ ಇನ್ನೊಂದು ಒಂದಿಷ್ಟು ಹೆಚ್ಚು ಕಮ್ಮಿ ಒಂದು ಹದಿನೈದು ಹದಿನಾರು ಸಾವಿರಕ್ಕೆ ಬರ್ಬೋದು. ಹಾಂ, ತಾಂಬರನ ಸಾಕು, ಒಂದು ಸಣ್ಣದೊಂದ.
ಹಾಂ ಎರಡು ಬಾಗ್ಲಿರೋದು ಬೇಕು ಬಾರ್ದು. ಹ್ಞೂ ನನಗೆ ಎರಡು ಬಾಗ್ಲಿರುತ್ತಲ್ಲ ಅಂಥದ್ದು ಬೇಕು. ಹ್ಞೂ ಎರಡು ಬಾಗ್ಲಿರೋದು ಬೇಕು. ಹ್ಞೂ ಎರಡು ಬಾಗ್ಲಿರೋದು ತರ್ಬೇಕು ನಾನು. ಎರಡು ಬಾಗ್ಲಿರೋದು ಬೇಕು ನನಗೆ ಫ್ರಿಡ್ಜು.
ಯಪ್ಪ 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 ಯಪ್ಪ, ಡಬಲ್ ಡೋರಿಂಗ್ ಬೇಕು ಫ್ರಿಜ್ಜು? ಹಾಂ, ಡಬಲ್ ಡೋರಿಂಗ್ ಫ್ರಿಜ್ ತಂದು ಯಾಕೆ ಮಾಡ್ತೀಯಾ, ಯಾಕೆ ಇಕ್ತೀಯ ಅದ್ರಕ್ಕೆ?
ಹ್ಞೂ ಎಲ್ಲ ಇಕ್ಬೋದು, ಹುಳ್ಳಿಕಾಳು, ಹುಂಚೆಹಣ್ಣು, ಬೇಳೆಕಾಳು, ಆ ಎಲ್ಲನ ಹುಳ ಬರಲ್ವಂತ ಅದ್ರಾಗ ಇಕ್ಕಿರೆ. ಮತ್ತೆ ತಿರ್ಗಾ ಬೇಸಿಗೆ ಕಾಲದಾಗ ಸರ್ಬತ್ ಮಾಡಕ್ಕೆ ಐಸ್ ಬರುತ್ತಲ್ಲ, ತಣ್ಣಗಿರುತ್ತಲ್ಲ, ಅದೇ ಐಸ್ ಇದ್ದಂಗೆ ಇರುತ್ತಲ್ಲ, ಅಂಥದ್ದೆಲ್ಲನ ಶರ್ಬತ್ ಮಾಡಕ್ಕೆ ಹಾಕ್ಬೋದಂತ ಅದ್ರಕ್ಕೆ. ಹ್ಞೂ ಎಲ್ಲ ಬತ್ತೈತೆ. ಮತ್ತೆ ತಿರ್ಗಾ ಕೊತ್ತಂಬರಿ ಸೊಪ್ಪು, ಮತ್ತೆ ಕ್ಯಾರೆಟು, ತಿಂಗಳಕಾಯಿ, ಹಸ್ರುಗಾಯಿ, ಟಮಟೆ ಹಣ್ಣು, ಎಲ್ಲ ತರಕಾರಿನೂ ಇಕ್ಬೋದಂತೆ. ನುಗ್ಗೆಕಾಯಿ, ಬೆಂಡೆಕಾಯಿ ಎಲ್ಲ ಇಕ್ಬೋದಂತೆ.
ನಗೇ ಬತ್ತೈತಮ್ಮ. ಹ್ಞೂ, ನಿನಗೇನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಜಾನಕಿ ನನಗೆ.
ಯಾಕೆ ನಗದು? ಪಿಚ್ ಕೊಡ್ತಂದ್ರೆ ನಗ್ತೀಯ. ಹ್ಞೂ ಹೋಗು.
ಹ್ಞೂ ಅದೃಷ್ಟ ಬಾ.
ಯಾಕೆ ಸಂಜು ಅಷ್ಟು ನಗ್ತಾ ಇದೀಯಾ? ಯಾಕೆ ಜಾನಕಿ?
ನೋಡೋದೃಷ್ಟ, ನಿನ್ನ ತಂಗಿಗೆ ಫ್ರಿಡ್ಜ್ ಬೇಕಂತೆ. ಹ್ಞೂ ಫ್ರಿಜ್ಜು ಫ್ರಿಜ್ ಬೇಕು ಫ್ರಿಜ್ ಬೇಕು ಫ್ರಿಜ್ ಬೇಕು ಅಂತ ಅಳ್ತಾ ಕುಕ್ಕಂಡವಳಿ. ಹ್ಞೂ ಊಟ ಮಾಡಿಲ್ಲ ಮುಂಚ್ಕೊಂಡು ಕುಕ್ಕಂಡವಳಿ ಫ್ರಿಡ್ಜ್ ಬೇಕು ಅಂತ. ಅದು ಡಬಲ್ ಡೋರಿಂದ ಆಗ್ಬೇಕಂತಿ. ನಾನು ಇನ್ನೊಂದು ಎರಡು ದಿನ ಹೋದರೆ ತಡಿಯಮ್ಮ ಒಂದು ಹದಿನೈದು ಸಾವಿರ ಆಗುತ್ತೆ, ತಿರಾ ಒಂದು ಸಾವಿರ ಎರಡು ಸಾವಿರ ಹಾಕಿ ತರೋಕ್ಕಾಗುತ್ತೆ ಗುಂಡಣ್ಣಂತಾಗಿ ಇಸ್ಕೊಂಡು ಅಂತ ಹೇಳಿ ಹೇಳಿರೇ ಗುಂಡಪ್ಪಂತಾಗ ಇಸ್ಕೊಂಡು ತರೋಕ್ಕಾಗುತ್ತೆ ಅಂದರೆ ಇಲ್ಲ, ನನಗೆ ಈಗಲೇ ಬೇಕು ಅಂತ ಕುಕ್ಕಂಡವಳಿ. ಹ್ಞೂ ನನಗೆ ಈಗಲೇ ಬೇಕು ಫ್ರಿಡ್ಜು, ಫ್ರಿಡ್ಜ್ ಬೇಕೇ ಬೇಕು ಅಂತ ಕುಕ್ಕಂಡವಳು ಆಟೆ ಹಿಡ್ದು. ಹ್ಞೂ ಅದಕ್ಕೆ ಹುಳ್ಳಿಕಾಳು ಇಕ್ತಾಳಂತೆ, ಬೆಳಕಾಳು ಇಕ್ತಾಳಂತೆ, ಹುಂಚೆಹಣ್ಣು ಇಕ್ತಾಳಂತೆ, ಹುಂಚೆಹಣ್ಣು ಕರ್ಗಾಗಲ್ಲ ಅಂತ ಯಾರೋ ಹೇಳೇವ್ರಂತೆ. ಅಯ್ಯೋ ಅದಕ್ಕೆ ಬ್ಯಾಡ, ಫ್ರಿಡ್ಜ್ ಬೇಕು ಫ್ರಿಡ್ಜ್ ಬೇಕು ಅಂತ ಆಟ ಮಾಡ್ತಾ ಕುಕ್ಕಂಡವಳಿ.
ತಾಂಬರತ್ತ ಹೋಗ್ಲಿ. ಹ್ಞೂ ಸಿಂಗಲ್ ಡೋರಿಂದ ತಗ ಸಾಕು, ಒಂದು ಬಾಗ್ಲಿರೋದ. ಹಾಂ ಇಲ್ಲ, ಎರಡು ಬಾಗ್ಲಿರೋದು ಬೇಕು. ನಮ್ಮ ಅಂತಾಗೆ ಅಕ್ಕಯ್ಯ ತಂದೈತಾ, ಅಕ್ಕಯ್ಯ ಸುಜಾತ ಕೈ ತಂದೈತೆ, ಎರಡು ಬಾಗ್ಲಿರೋದು. ಹ್ಞೂ ಮ್ಯಾಕೆಲ್ಲ ನಾವು ಹುಂಚೆ ಹಣ್ಣು, ಬೆಳಕಾಳು, ಹುಳ್ಳಿಕಾಳು ಎಲ್ಲ ಇಕ್ಕೈತೆ, ಬಟಾಣಿ ಕಾಳು, ಕಡಲೆ ಬೇಳೆಕಾಳು ಎಲ್ಲ ಇಕ್ಕೈತೆ. ಕೆಳಕ್ಕೆ ತರಕಾರಿ, ಸೊಪ್ಪು, ಮತ್ತು ಶುಂಠಿ, ಹಸಿ ಶುಂಠಿ, ಹಸ್ರುಕಾಯಿ, ತಿಂಗ್ಳುಳಿಕಾಯಿ ಎಲ್ಲ ಇಕ್ಬೋದು. ತರಕಾರಿ ಮಟ್ಟೆ ತಂದ್ರೆ ಮಟ್ಟೆ ಇಕ್ಬೋದು, ಎಲ್ಲ ಇಕ್ಬೋದು. ಅಯ್ಯೋ <laughs> ಫ್ರಿಜ್ ಮೇಲೆ ಭಾಳ ಆಸೆ ಆಗ್ಬಿಟ್ಟೈತಿ. ಹ್ಞೂ ತಾಂಬಾತ್ಲಾಗ ಹೋಗ್ಲಿ. ಡಬಲ್ ಡೋರಿಂದ ಅಂದ್ರೆ ಒಂದು ಮೂವತ್ತು ಮೂವತ್ತ್ಮೂರು ಸಾವಿರ ಬೇಕಾಗುತ್ತೆ, ಒಂದು ಮೂವತ್ತು ಸಾವಿರ ಅಂತೂ ಬೇಕಾಗುತ್ತೆ. ನಂದು ದುಡ್ಡೈತೆ, ನಮ್ಮ ಅಪ್ಪಯ್ಯ ಬಂದು ಬಿಡಿಸ್ಕೊಂಡು ಹೋಗಂತ ಹೇಳೈತೆ. ನನಗೆ ಸಂಬಳ ಬರುತ್ತೆ ತಿಂಗಳ ತಿಂಗಳ.
ಮಾಮ ಅವಳದು ಸಂಬಳ ಬರುತ್ತೆ, ಹ್ಞೂ ಸಾವಿರ ನೂರ ಒಂದೂವರೆ ಸಾವಿರ, ಸಾವಿರ ನೂರ ಸಾವಿರದ ಇನ್ನೂರ ಬರುತ್ತೆ ಇವಳಿಗೆ. ಅವ ಅದೇ ಬುದ್ಧಿ ಸ್ವಲ್ಪ ಕಡಿಮೆ ಅಂತೇಳಿ ಆವಾಗ ಮಾಡಿಸಿತ್ತಂತೆ ಮಾಮ, ಬರುತ್ತಂತೆ ಹಂಗೆ ಐತಂತೆ. ಹ್ಞೂ ಅದಕ್ಕೆ ಬಂದು ಬಿಡಿಸ್ಕೊಂಡು ಹೋಗಪ್ಪ, ಒಂದು ಮೂವತ್ತು ಸಾವಿರ ಐತೆ, ಕರ್ಕೊಂಬಂದು ಬಿಡಿಸ್ಕೊಂಡು ಹೋಗು ಅಂತ ಹೇಳೈತೆ. ಅದೇ ಇವತ್ತೇನಾದರೂ ಹೋಗಿ ಬಿಡಿಸ್ಕೊಂಬಂದು ತಾಂಬರಕ್ಕೆ ಹೋಗೋಣ. ಅದೃಷ್ಟ ಬತ್ತೀಯ ನೀನು? ಹ್ಞೂ ಕರ್ಕೊಂಡೋಗಿ ಕೂಡ್ಸೋಣತ್ತ. ಏ ಪ್ರಿ ಯಾತು ಕೇಳಲ್ಲ ಅವಳು. ಹ್ಞೂ ನನಗೆ ಸರ ಬೇಡ, ಯಾತು ಬೇಡ, ನನಗೆ ಫ್ರಿಜ್ ಬೇಕು ಫ್ರಿಜ್ ಬೇಕು.
ಫ್ರಿಜ್ ಮೇಲೆ ಬೋಳ ಆಸೆ ಬಂದ್ಬಿಟ್ಟೈತೆ. ಹ್ಞೂ ಫ್ರಿಜ್ ಯಾರೋ ತಗೊಂಬಂದಾರಲ್ಲ ಅವ್ರ ಮಂತಾಗೆ, ಅದಕ್ಕೆ ನೋಡೇವಳೆ. ಹ್ಞೂ ಇಲ್ಲೇ ನಾಗಂಟಿರ್ ಮಂತಾಗೂ ನೋಡ್ಕೊಂಬತ್ತಾಳಲ್ಲ ಅದಕ್ಕೆ. ಹ್ಞೂ ನಾಗಂಟಿರ್ ಮಂತ ನೋಡಿದೀಯೇ? ಹಾಂ ನೋಡ, ನಾಗಂಟಿರ್ ಮಂತಾಗ ಐತೆ. ಹ್ಞೂ ನನಗೆ ಫ್ರಿಜ್ ಅಂದರೆ ಭಾಳ ಆಸೆ, ಅಂದ್ರೆ ಇಕ್ಕೆ ತಣ್ಣಗಿರುತ್ತೆ.
ಅದ್ರಾಗ ಇಕ್ಕಿದ್ದ ಯಾತು ತಿನ್ನಬಾರ್ದವು. ಹ್ಞೂ ನಿನಗೆ ಗೊತ್ತಾಗಲ್ಲ, ಫ್ರಿಜ್ಜು ಫ್ರಿಜ್ಜು ಅಂತೀಯ. ಅದ್ರಾಗೆ ಇಕ್ಕೊಂಡು ತಿಂದರೆ ಇಲ್ಲದ ಕಾಯಿಲೆಗಳು ಆಗ್ತವೆ ಕಣಮ್ಮ. ಅದ್ರಾಗಲ ನೀರೂ ಕುಡಿಬಾರ್ದು, ನೀರು ತಣ್ಣಗಿರ್ತವೆ ಅಂತಾಳೆ. ಅದ್ರಾಗಳು ನೀರು ಕುಡಿಬಾರ್ದು, ಅದ್ರಾಗಳು ತರಕಾರಿ ತಿನ್ನಬಾರ್ದು, ಫ್ರೆಶ್ ಉಪಯೋಗಿಸ್ಬೇಕು ಎಲ್ಲನ. ಹಾಂ ಅದನ್ನು ತಂಗ್ಳು ಪೆಟ್ಟಿಗೆ ಅಂತಾರೆ ಫ್ರಿಜ್ನ.
ನೇ ಮಾಡೋಕ್ಕಾಗುತ್ತೆ ತಾಂಬರಪ್ಪ, ಎಂಥರ್ಗು ಹೆಣ್ಮಕ್ಳಿಗೆ ಹಂಗೆ ಮತ್ತೆ ಆಸೆ. ಹ್ಞೂ ಫ್ರಿಜ್ಜು, ವಾಷಿಂಗ್ ಮಿಷಿನ್ನು, ಮನ್ಯಾಗ ಅದು ಇದು ಅಂತಂದರೆ ಎಂಥ ಹೆಣ್ಮಕ್ಳಿಗೂ ಆಸೆ ಅದೇ ಆಗುತ್ತೆ. ಹ್ಞೂ ತಾಂಬ ತಾಂಬ ಹೇಳ್ತೀನಿ.
ನೀವೇ ಹೊಸ ಮನೆ ಕಟ್ಟಿರ ಅಂತಾರೆ, ನೀವೇ ತಂದಿಲ್ಲ, ಅದೇ ಸುಮ್ಮನಾಗಿದ್ದೀರ. ಇವಳು ಏನಾಗಿ ಫ್ರಿಡ್ಜು ಫ್ರಿಡ್ಜು ಅಂತಾಳೆ.
ಏನು?
ನಾನು ಒಂದು ತರಬೇಕು ತೀರಾನ ಮಾಮಂತ ಮಾತಾಡ್ತೀನಿ, ಮಾಮಗೆ ಹೇಳ್ತೀನಿ, ಮಾಮ ನಾವೊಂದು ಫ್ರಿಜ್ ಥರ ನಿನ್ನ ಮಾಮ ಅಂತ, ಮಾಮೆ ನಾನು ತಗೊಂಬರ್ರಿ ಅಂತ ಹೇಳಿದ್ರೆ ನಾವು ಬತ್ತೀವಿ. ಹ್ಞೂ ಇಬ್ರು ಹಾಕ್ಯಂಬರಕ್ಕಾಗುತ್ತೆ ತಲಕೊಂದೊಂದು ಫ್ರಿಜ್ಜ. ಹ್ಞೂ ಹೋಗಿ ಹಾಕ್ಯಂಬರೋಣ, ಆಮೇಲಿಂದ ಹೋಗ್ಬಿಟ್ಟು ಹಾಕ್ಯಂಬರೋಣ ತಲಕೊಂದೊಂದ. ಹ್ಞೂ ನಾವು ತಗೊಂಡಿಲ್ಲ, ಹೊಸ ಮನೆಗೆ ಬಂದಾಗ ತಗಮನ ತಗಮನ ಅನ್ಕೊಂಡ್ವಿ. ಏ ಬಿಡತ್ ನಮ್ಮ ಮಾಮ ಒಪ್ತಿರ್ಲಿಲ್ಲ. ಏ ಬೇಡ ಬಿಡ ಮತ್ತೆ ಅದು ಯಾತಕ್ಕೆ, ಹ್ಞೂ ಏನು ತರಕಾರಿ ಸಿಗುತ್ತೆ, ಹ್ಞೂ ದಿನ ತರಕಾರಿ ಬರುತ್ತೆ, ಹ್ಞೂ ಯಾತಕ್ಕೆ ಸುಮ್ಮನೆ ತಗೊಂಡು ಅವ್ನು ಯಾಕೆ ಒಟ್ಟು ಇಲ್ಲದ್ದೆಲ್ಲ ನಿಮ್ಮ ಇದು ಮಾಡೋಕ್ಕಾಗಿ ನಮ್ಮ ಮಾಮನಂತವೆಲ್ಲ ಅಂದ್ರೆ ಸರ್ ಬರೋದೇ ಇಲ್ಲ. ಹ್ಞೂ ಇನ್ನೇನು ಮೈನವ ಇಂಥವೆಲ್ಲನ ಸುಮ್ಮನೆ ದುಡ್ಡು ಖರ್ಚು ಮಾಡಕ್ಕ ಮಕ್ಕ ಈಗಿನ ಅಂತ ಬೈತೈತಿ. ಹ್ಞೂ ದಿನ ಬರುತ್ತೆ ಎಲ್ಲನ ಅಂತೈತಿ. ನಾನು ಮಮ್ಮ ಕೊತ್ತಂಬರಿ ಸೊಪ್ಪು ಅದು ಇಕ್ಕಕ್ಕಾಗುತ್ತೇನ್ರಿ, ಏನು ಬೇಡ ಕಣಮ್ಮ ಅಂಬುತ್ತಿ.
ಸರಿ ಆಯ್ತು ಹೇಳು ಅದೃಷ್ಟ. ಹ್ಞೂ ಇಬ್ಬರು ಹೋಗ್ಬಿಟ್ಟು ತಲಕೊಂದೊಂದು ಹಾಕ್ಯಂಬಂದ್ಬಿಡೋಣ ಫ್ರಿಡ್ಜ. ಹ್ಞೂ ಹೋಗ ಹೇಳಿ ಈಗಿಂದ ಈಗಲೇ ಹೋಗಿ ಇವಳನ್ನ ಕರ್ಕೊಂಡೋಗಿ ಬಿಡಿಸಿ ಬರ್ತೀನಿ. ಗುಂಡಪ್ಪ ಅಂತ ಗಾಡಿ ಇಸ್ಕೊಂಡು ಹೋಗಿ ಗುಂಡಣ್ಣಂತಾಗೆ ಬಿಡಿಸ್ಕೊಂಬತ್ತೀನಿ ಹೋಗಿ. ಹ್ಞೂ ಇವತ್ತು ಹೋಗ್ತೀನಿ, ಇವತ್ತು ಹೋಗಿ ಬಿಡಿಸ್ಕೊಂಬಂದು ತಂದು ಬಿಡೋಣ ತಿನ್ನಿ. ಯಾಕೆ ಫ್ರಿಡ್ಜು ಫ್ರಿಡ್ಜು ಫ್ರಿಡ್ಜು.
ಹ್ಞೂ ಸರಿ ಆಯ್ತು ಹೇಳ್ತಾರೆ. ನಾನು ನಮ್ಮ ಮಾಮನ್ ಕೇಳ್ತೀನಿ, ನಮ್ಮ ಮಾಮಿ ನಾನು ಒಪ್ಪಿದ್ರೆ ತರ ತತ್ತೀನಿ ನಾವು. ಹ್ಞೂ ಇಬ್ರು ಹಾಕ್ಯಂಬರೋಣ, ಒಂದು ಆಡ್ದಾಗೇನೆ ಬಾಡ್ಗೆನೋ ಆಗುತ್ತೆ ಹಂಗನು ಒಂದೇ ಇದ್ರಾಗೆ ಹಾಕ್ಯಂಬಂದ್ಬಿಡ್ಬೋದು. ಆತಮ್ಮ ಹಿಂಗೆ ಮಾತಾಡ್ತೀರಾ? ಅಯ್ಯೋ ಫ್ರಿಜ್ ಬೇಕು ಅಂತ ಮುಂಚೆ ಕೂತ್ಕೊಂಡವಳು ಜಾನಕಿ. ಹ್ಞೂ ನನಗೆ ಫ್ರಿಡ್ಜ್ ಬೇಕು ಫ್ರಿಡ್ಜ್ ಬೇಕು ಅಂತ. ಹ್ಞೂ ಅದಕ್ಕೇನೆ ಹೋಗಿ ತಗೊಂಬರ್ತಾರೆ ಇವತ್ತು. ಅದಕ್ಕೆ ಡಬಲ್ ಡೋರಿಂದೇ ಬೇಕು ಅಂತ ಕುತ್ಕೊಂಡವಳು, ಎರಡು ಬಾಗ್ಲಿರೋದೇ ಬೇಕು ಅಂತ ಕುತ್ಕೊಂಡವಳು. ತಗೊಂಬರತ್ತ ಮನೆ ಮೇಲೆ ಇರಬೇಕು. ಹ್ಞೂ ತಗೊಂಬರಪ್ಪ ತಾಂಬ
ನಾನು ಯಾತನ ಒಡವೆ ವಸ್ತ ಯಾತನ ಮಾಡ್ಸೋಣ ಅಂತ ನಾನಿದ್ದರೆ ಮಾಮ ಇವಾಗ ಅವಳ್ದು ಸಂಬಳದ ದುಡ್ಡು ಬರುತ್ತಲ್ಲ ನಾಗಂಟಿ, ಹ್ಞೂ ಬರುತ್ತೆ ಅವಳ್ದು ತಿಂಗಳ ತಿಂಗಳನ ಅವ್ರದ್ದು ಹಂಗೆ ಐತಂತೆ ಐವತ್ತು ಸಾವಿರ, ಅದಕ್ಕೆ ಬಿಡಿಸ್ಕೊಂಡು ಹೋಗಂತು. ನಾನು ಯಾತನ ಕಿವೆಕ್ ಪವೆಕ್ ಯಾತನ ಬಂಗ ಏ ನಮ್ಮಪ್ಪ ಎಲ್ಲ ಮಾಡಿ ನನಗೆ ಯಾತು ಬೇಡ ಅಂತ ಅವರಪ್ಪ ಎಲ್ಲ ಮಾಡ್ಸಿವ್ರಿ. ನಾನು ನಾನು ಅಂತೇಳಿ ಯಾತನ ಒಂದಿಟ್ಟು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಯಾತನ ಕೊಡ್ಸೋಣ ಅಂತ. ಅವಳು ಯಾತು ಕೇಳಲ್ಲ, ಉಂಬಕು ತಿಂಬಕು ಒಡವೆ ವಸ್ತ ಯಾತು ಆಸೆ ಪಡಲ್ಲ. ಫ್ರಿಡ್ಜು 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 ಫ್ರಿಡ್ಜ್ ಅಂದ್ರೆ ಭಾಳ ಆಸೆ ಅವಳಿಗೆ. ಹ್ಞೂ ಅದೇನು ಆಸೆನ ಬಂದಾಗಿಂದ ಪ್ರಿತ್ತಾಂಬರನ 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 ಪ್ರಿತ್ತಾಂಬರನ, ಅದಕ್ಕೆ ಆತು ಇವತ್ತು ಹೋಗಿ ತಗೊಂಬಂದ್ಬಿಡೋಣ ಒಂದ ಅಂತ.
ಬರ್ರಿ. ಹ್ಞೂ ಹೋಗಿ ಸಿಂಗಲ್ ಡೋಲಿಂದ ಸಾಕಾಗಿತ್ತು, ಡಬಲ್ ಡೋರಿಂದ ಏನು ಬೇಕಾಗಿರಲಿಲ್ಲ. ನೀ ಮಾಡ್ಕೊ ತಾಂಬ. ಹ್ಞೂ ಅವಳಿಗೆ ಎರಡು ಬಾಗ್ಲಿರೋದೇ ಬೇಕಂತ. ಎರಡು ಬಾಗ್ಲಿರೋದಾದ್ರೆ ಮ್ಯಾಕೆ ಒಂದು ಒಂದು ಚೆಣ್ಣು ಬೆಳಕಾಳು ಅಂತ ಎಲ್ಲ ಹುಳಿಕಾಳು ಎಲ್ಲ ಇಕ್ಬೋದು. ಹ್ಞೂ ಕೆಳಕೆಲ್ಲ ಯಾತೈತೆ ಇಕ್ಬೋದು, ನನಗೂ ಗೊತ್ತೈತಲ್ಲ ಯಾತೈತೆ ಇಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತದ ನನಗೆ ಭಾಳ ಇಷ್ಟ ಫ್ರಿಡ್ಜ್ ಅಂದರೆ. ಹ್ಞೂ ಎಂತ ಚೆನ್ನಾಗಿರುತ್ತೆ ಹಂಗೇನು. ಹ್ಞೂ ಫ್ರಿಡ್ಜ್ನಾಗೆ ತಣ್ಣಗಿರುತ್ತೆ ನನಗೆ, ಯಾತನ ತಕ್ಕೊಂಡ್ರೆ ತಣ್ಣಗಿರುತ್ತೆ ನನಗೆ. ತಣ್ಣಂದಂದ್ರೆ ಬಲು ಇಷ್ಟ ನನಗೆ ಯಾತನ ಆಗಲಿ. ಹ್ಞೂ ತಣ್ಣಗಿರ್ಬೇಕು ನನಗೆ. <laughs> ನೋಡಿದ್ರಲ್ಲ ವೀಕ್ಷಕರೇ, ಜಾನಕಿ ಯಾವತ್ತು ದುಡ್ಡಿಗಾಗಲಿ ಒಡವೆ ಆಸ್ತಿ ಇಂಥದಕ್ಕೆ ಯಾವತ್ತೂ ಇಷ್ಟಪಡಲ್ಲ. ಅದೇನೋ ಗೊತ್ತಿಲ್ಲ, ಫ್ರಿಜ್ಜಿನ ಮೇಲೆ ಭಾಳ ಆಸೆ ಬಂದುಬಿಟ್ಟೈತೆ. ಎರಡು ಬಾಗ್ಲಿರೋದು ಫ್ರಿಡ್ಜ್ ಬೇಕೇ ಬೇಕು ಅಂತ ಆಟ ಹಿಡಿದು ಕೂತ್ಕೊಂಡವಳೆ. ಹ್ಞೂ ಎರಡು ಬಾಗ್ಲಿರೋದೇ ಬೇಕು ಅಂತ <laughs> ನೋಡ್ರಿ. ಹ್ಞೂ ಏನು ಆಸೆ ಪಡಲ್ಲ, ಫ್ರಿಡ್ಜ್ ಮಾತ್ರ ಭಾಳ ಆಸೆ ಪಟ್ಟವಳೆ. ಅದಕ್ಕೆ ಇವತ್ತು ತಗೊಂಬರೋಣ ಅಂತೇಳಿ ಹೊರಟಿದೆ. ನಮ್ಮ ಮನೆಯವು ಇಲ್ಲ, ನಮ್ಮ ಮನೆಗೂ ಒಂದು ತಗೊಂಬರೋಣ ಅಂತ. ನೋಡ್ತಾ ಇರಿ, ನೇನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.